ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಗುರು. ಇಂಡಿಯಾ ವರ್ಲ್ಡ್ ಕಪ್ ಗೆದ್ದಿದೆ. ಆಲ್ಮೋಸ್ಟ್ 13 ವರ್ಷ ಆದಮೇಲೆ ಒಂದು ICC tournament ಗೆಲ್ತಾ ಇದೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ 2011ರಲ್ಲಿ ಗೆದ್ದಿದ್ದಂಥದ್ದು ODI world cup. ಅದಾದಮೇಲೆ ಸುಮಾರು ಟೈಮು ಹತ್ರ ಹತ್ರ ಬಂದ್ಬಿಟ್ಟು ಸೋತಿದ್ದೀವಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಬಟ್ ಆದರೆ ಈ ವರ್ಷ ಅದು ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿನಲ್ಲಿ ಈ ವರ್ಷ T20 world ಕಪ್ಪಲ್ಲಿ ಇವತ್ತು ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಒಂದು ಭಾರತ ತಂಡ ಗೆದ್ದಿದೆ ಅಂತ ನಿಜವಾಗ್ಲೂ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ, ಎಮೋಷ್ನಲ್ ಕೂಡ ಆಗ್ತಿದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಬಟ್ ಅದನ್ನು ತೋರಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ರಾತ್ರಿ ಕತ್ಲಾಗಿರೋದ್ರಿಂದ ಮನೆ ಮೇಲೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇದೆ, ಬಟ್ ಅದನ್ನು ಹೊರಗಡೆ ಹಾಕೋಕ್ಕಾಗ್ತಾಯಿಲ್ಲ. ಅಂದರೆ ಈ ವರ್ಲ್ಡ್ ಕಪ್ ಅಂದರೆ ODI world ಕಪ್ಪಲ್ಲಿ ತಗೊಳ್ಳಿ, ಎಲ್ಲ ಮ್ಯಾಚಸ್ ಕೂಡ ಹೊಡ್ಕೊಂಡು ಬಂದಿದ್ವಿ. ಬಟ್ ಫೈನಲಲ್ಲಿ ಆಸ್ಟ್ರೇಲಿಯಾದವ್ರು ಹೊಡ್ಕೊಂಡು ಹೋಗ್ಬಿಟ್ರು. ಬಟ್ ಈ ಒಂದು ಮ್ಯಾಚಲ್ಲಿ ಸೋಲೋ ಅಂತ ಪರಿಸ್ಥಿತಿನಲ್ಲಿದ್ದಂಥ ಮ್ಯಾಚ್ನ ಸೌತ್ ಆಫ್ರಿಕಾ ಕಡೆಯಿಂದ ಕಿತ್ಕೊಂಡು ಬಂದು ಗೆದ್ದಿರೋವಂಥದ್ದು. ಯಾಕಂತಂದರೆ ಬಿಲೋ ಒಂದು 6 ರಿಕ್ವೈರ್ಡ್ ರನ್ ರೇಟ್ ಇತ್ತು ಅವ್ರಿಗೆ, 5 ಓವರ್ಗೆ 30 ರನ್ ಏನೋ ಬೇಕಿತ್ತು ಅಷ್ಟೇ. ಬಟ್ ಸೌತ್ ಆಫ್ರಿಕಾ ಬ್ಯಾಡ್ ಲಕ್, ಏನು ಮಾಡಲಿಕ್ಕಾಗಲ್ಲ. ಬಟ್ ಆದರೂ ಒಬ್ಬ ಇಂಡಿಯನ್ ಕ್ರಿಕೆಟ್ ಫ್ಯಾನ್ ಆಗಿ ನಿಜವಾಗ್ಲೂ ಖುಷಿ ಆಗ್ತಿದೆ. ಆ್ಯಂಡ್ ಸೌತ್ ಆಫ್ರಿಕಾ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಕೆಲವು ಟೈಮ್ ಸ್ವಲ್ಪ ಸ್ಟ್ರಗಲ್ ಮಾಡಿದ್ದಾರೆ. ಅಫ್ಘಾನಿಸ್ತಾನ ಮೇಲೆ ಕೂಡ ಸ್ಟ್ರಗಲ್ ಮಾಡಿದ್ರು, ಬಾಂಗ್ಲಾದೇಶ್ ಅವ್ರ ಮೇಲೆ ಕೂಡ ಸ್ಟ್ರಗಲ್ ಮಾಡಿದ್ರು, ಇಂಡಿಯಾ ನೆದರ್ಲ್ಯಾಂಡ್ ಮೇಲೆ ಅವ್ರ ಮೇಲೂ ಕೂಡ ಚೇಸಿಂಗಲ್ಲಿ ಸ್ಟ್ರಗಲ್ ಮಾಡಿದ್ರು. ಬಟ್ ಈ ಒಂದು ಮ್ಯಾಚಲ್ಲಿ ತೊಗೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಚೇಸ್ ಮಾಡೋಕ್ಕೆ ಬಂದರು. ಆ್ಯಂಡ್ ಕ್ಲಾಸೆನ್, ಅಪ್ಪ ದೇವ್ರೆ, ನೀವು SRH ಇದ್ದಾಗೆ ಕಾಟ ಕೊಟ್ಟಿದ್ದೆ ನಮಗೆ ತಡ್ಕೊಳಕ್ಕಾಗಿರಲಿಲ್ಲ. ಬಟ್ ಆ ಒಂದು ಅಕ್ಷರ್ ಪಟೇಲ್ ಓವರಲ್ಲಿ 24 ರನ್ ಹೊಡೆದ್ಮೇಲೆ ಮ್ಯಾಚ್ ಒನ್ ಸೈಡೆಡ್ ಆಗೋಗಿತ್ತು ಗುರು. ಬಟ್ ಬುಮ್ರಾ, ಸಾರಿ ಇವರು ಹಾರ್ದಿಕ್ ಪಾಂಡ್ಯ ಕ್ಲಾಸೆನ್ ವಿಕೆಟ್ ತೆಗೆದಾದ್ಮೇಲೆ ಒಂದು ಹೋಪ್ ಹುಟ್ಕೊಂಡಿದ್ದು, ಓ ನಾವು ಮ್ಯಾಚ್ ಗೆಲ್ಬೋದು ಅಂತ. ಬಟ್ ಅಲ್ಟಿಮೇಟಾಗಿ ಸಖತ್ತಾಗಿ ಬೌಲಿಂಗ್ ಮಾಡೋದು ಬುಮ್ರಾ ಆ್ಯಂಡ್ ಹರ್ಷ್ದೀಪ್ ಆ್ಯಂಡ್ ಬುಮ್ರಾ ಸೂಪರಾಗಂತೂ ಬೌಲಿಂಗ್ ಇತ್ತು ಲಾಸ್ಟ್ ಒಂದು 5 ಓವರ್ಸು. ಬಟ್ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಬಟ್ ಒಂದು ಅದೇ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಆಲ್ಮೋಸ್ಟ್ ಇವಾಗ ನಿಮಗೆ ODI world cup ಅಂದರೆ ಇಡೀ ಒಂದು ಕ್ರಿಕೆಟ್ ವರ್ಲ್ಡ್ ಕಪ್ಪಲ್ಲಿ ನಮಗೆ ತಂದುಕೊಟ್ಟಂಥದ್ದು ಕಪಿಲ್ ದೇವ್ ಸರು ಆ್ಯಂಡ್ ಧೋನಿ 2, 7 ಆ್ಯಂಡ್ 11. ಅದಾದಮೇಲೆ ಬಂದಿರುವಂಥದ್ದು ಯಾವುದಪ್ಪ ಅಂದರೆ ಇದೇ ನಮ್ಮ T20 world cup 24ರದ್ದು ಒಂದು ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಯಾಕಂದರೆ ಕಮ್ಮಿ ಕ್ಯಾಪ್ಟನ್ಗಳು ಈ ಥರದೊಂದು ರೆಕಾರ್ಡ್ನ ಕ್ರಿಯೇಟ್ ಮಾಡುವಂಥದ್ದು. ಆ್ಯಂಡ್ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿನಲ್ಲಿ ODI world cup ಕೂಡ ಬರ್ತಿತ್ತು, ಇಷ್ಟರಲ್ಲಿ ಹೋಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಆಸ್ಟ್ರೇಲಿಯಾದವರು ಅವತ್ತು ಹೆಡ್ ಆಡಿದಂಥ ಆಟಕ್ಕೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಂದು ಹಾರ್ಟ್ ಬ್ರೇಕ್ ಆಗಿತ್ತು. ಬಟ್ ಇವತ್ತು ಆ ಒಂದು ಗೆಲುವನ್ನ ಪೂರ್ಣವಾಗಿ ಮಾಡಿದ್ದಾರೆ. ಆ್ಯಂಡ್ ನಮಗೊಂದು ಖುಷಿ ಅಂತಂದರೆ ರಾಹುಲ್ ದ್ರಾವಿಡ್ ಅವರ ಒಂದು ಕೋಚಿಂಗ್ ಹೆಡ್ ಆಗಿ ಅದರಲ್ಲೂ ಕೂಡ ಒಂದು ಬಂದಿರೋದು ಇನ್ನೊಂದು ಖುಷಿ. ಯಾಕಂದ್ರೆ ನಮ್ಮ ಕರ್ನಾಟಕದಿಂದ ಅವರು ಆಡಿದ್ದು ನಮಗೊಂದು ಖುಷಿ, ಬಟ್ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಮಾಡಿದಂತಹ ಟಾಸ್ ಗೆದ್ದು ಸೌತ್ ಆಫ್ರಿಕಾದವರು ಇಂಡಿಯಾಗೆ ಬ್ಯಾಟಿಂಗ್ ಕೊಡ್ತಾರೆ. ಆ್ಯಂಡ್ ಅವ್ರ ಪ್ರಕಾರನೇ 3 ವಿಕೆಟ್ ಬೇಗ ತೆಗಿತಾರೆ. ಸೊ ಅಲ್ಲಿ ಸ್ವಲ್ಪ ಎಲ್ಲೋ ಇಂಡಿಯಾ ತಗಲಾಕೊಂತು ಅಂತ ಅಂದ್ಕೊಂಡಿದ್ವಿ. ಬಟ್ ಅಕ್ಷರ್ ಪಟೇಲ್ನ ಪ್ರಮೋಟ್ ಮಾಡಿ ಮುಂದೆ ಕಳಿಸ್ತಾರೆ. ಆ್ಯಂಡ್ ಅಕ್ಷರ್ ಪಟೇಲ್ ನಿಜವಾಗ್ಲೂ ಬೆಂಕಿಯಾಗಿ ಆಟ ಆಡ್ತಾರೆ, ಬ್ಯಾಟಿಂಗಲ್ಲಾದ್ರೂ ಆಗಿರ್ಬೋದು, ಬೌಲಿಂಗಲ್ಲಾದ್ರೂ ಆಗಿರ್ಬೋದು. ಈ ಒಂದು ಸೀರೀಸಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಅವರು ಕೂಡ 47 ರನ್ನ ಕಲೆ ಹಾಕ್ತಾರೆ ಇವರು ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರದ್ದು ತುಂಬ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದ್ಬಿಡುತ್ತೆ. ಸೊ ಅದು ಪ್ಲಸ್ ಪಾಯಿಂಟ್ ಆಯಿತು ಇಂಡಿಯಾಗೆ. ಅದಾದಮೇಲೆ ಅಕ್ಷರ್ ಪಟೇಲ್ ರನ್ಔಟ್ ಆಗ್ತಾರೆ. ಬಟ್ ಕೊಹ್ಲಿ ಇನ್ನೂ ಇರ್ತಾರೆ, ಕೊನೆವರೆಗೂ ಇದ್ದು ಒಂದು ಒಳ್ಳೆ ಸ್ಕೋರ್ಗೆ ತಂದು ನಿಲ್ಲಿಸ್ತಾರೆ. 175 ಅಂತ ಅನಿಸುತ್ತೆ, 176ಗೆ. ಸೊ ಈ ಒಂದು ಪಿಚ್ಚಲ್ಲಿ, ಅಂದರೆ ಈ West Indies and USA ಪಿಚ್ಚಲ್ಲಿ 176 ಆರಾಮ್ ನಾರ್ಮಲಿ ವಿನ್ ಆಗೋವಂಥ ಇದನ್ನೇ. ಬಟ್ ಇವರು ಆಲ್ಮೋಸ್ಟ್ ಚೇಸ್ ಮಾಡೋಕ್ಕೆ ಬಂದುಬಿಟ್ಟಿದ್ರು. ಬಟ್ ಆದರೂ ಫಸ್ಟ್ ಬ್ಯಾಟಿಂಗಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು. 3 ಓವರಲ್ಲಿ ರನ್ಸ್ ಕೂಡ ಬಂತು. ಬಟ್ ಆದರೆ 3 ವಿಕೆಟ್ ಪವರ್ ಪ್ಲೇಲಿ ಕಳ್ಕೊಂಡಿರೋದು ಸ್ವಲ್ಪ ಇಂಡಿಯಾಗೆಲ್ಲೋ ತಗಲಾಕೊಂಡ್ರು ಅಂತ ಅಂದ್ಕೊಂಡು. ಬಟ್ ಮೊದಲು ಹೇಳ್ದಂಗೆ ವಿರಾಟ್ ಕೊಹ್ಲಿ ಆ್ಯಂಡ್ ಅಕ್ಷರ್ ಪಟೇಲ್ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಆ್ಯಂಡ್ ಅಕ್ಷರ್ ಪಟೇಲ್ಗಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಯಾಕಂದರೆ ರನ್ ಹೊಡೆಯೋದಲ್ಲ, ತುಂಬ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಕೂಡ 150 ಸ್ಟ್ರೈಕ್ ರೇಟ್ ಮೇಲೇ ಹೊಡೆದ್ರು. ಅದಾದಮೇಲೆ ಬಂದಂಥ ದೂಬೆ ಕೂಡ ಒಂದು 27 ರನ್ ಹೊಡೆದ್ರು. ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಸ್ವಲ್ಪ ತಮ್ಮ ಕೊಡುಗೆ ಕೊಟ್ಟರು. ಆ್ಯಂಡ್ ರವೀಂದ್ರ ಜಡೇಜಾ ಈ ಒಂದು ಟೂರ್ನಮೆಂಟಲ್ಲಿ ಯಾಕೋ ಫುಲ್ ಡಲ್ ಇದ್ದಾರೆ. ಬ್ಯಾಟಿಂಗಲ್ಲಾದ್ರೂ ಆಗಿರ್ಬೋದು, ಬೌಲಿಂಗಲ್ಲಾದರೂ ಆಗಿರ್ಬೋದು, ಯಾವ ಫೀಲ್ಡಿಂಗಲ್ಲಿ ನಾರ್ಮಲಿ ಅವ್ರು ಚೆನ್ನಾಗಿ ಮಾಡ್ತಾರೆ, ಅದ್ರ ಬಗ್ಗೆ ಮಾತಿಲ್ಲ. ಬಟ್ ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗಲ್ಲಿ ಅಂಥ ಒಂದು ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಬಂದಿಲ್ಲ. ಬಟ್ ಅವ್ರ ಕಡೆಯಿಂದ ತೊಗೊಳಕ್ಕೆ ಹೋದರೆ ತುಂಬ ಬೌಲಿಂಗ್ ಚೆನ್ನಾಗಿ ಮಾಡಿದ್ದಂದರೆ ನೋಕಿಯಾ ಆ್ಯಂಡ್ ಮಹಾರಾಜ್ ಅವರೇ ಒಂದು 2 ವಿಕೆಟ್ ಕಿತ್ತಿದ್ದು ಪವರ್ ಪ್ಲೇನಲ್ಲಿ. ಸೊ ಅದಾದಮೇಲೆ ಅವ್ರ ಕಡೆಯಿಂದ ಬ್ಯಾಟಿಂಗ್ ಬಂದಾಗ ಫಸ್ಟಲ್ಲಿ ಹೆನ್ರಿಕ್ಸ್ನ ಬುಮ್ರಾ ಬೋಲ್ಡ್ ಮಾಡಿದ್ದು ಸಖತ್ತಾಗಿತ್ತು. ಆ್ಯಂಡ್ ಎಲ್ಲ ಬಿದ್ದೋಗ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ಬಂದಂಥ ಇವರು ಮಾರ್ಕ್ರಮ್ ಕೂಡ ಜಲ್ದಿ ಬೇಗ ಔಟ್ ಆದರು, 2 ವಿಕೆಟ್ ಬೇಗ ಬೇಗ ಬಿದ್ದೋಯ್ತು. ನೆಕ್ಸ್ಟ್ ಬಂದ ಸ್ಟಬ್ಸು ಆ್ಯಂಡ್ ಡಿಕಾಕ್ ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಸ್ಟಬ್ಸ್ ಅಂತೂ ತುಂಬ ನಮ್ಮ ಸ್ಪಿನ್ನರ್ಗಳಿಗೆ ಅಟ್ಯಾಕ್ ಮಾಡಕ್ಕೆ ಕೊಂಡೋಗ್ಬಿಟ್ರು. ಆ್ಯಂಡ್ ಅವರು ಸ್ವಲ್ಪ ಎಲ್ಲೋ ನಮ್ಮ ಗೇಮ್ನ ದೂರ ತೊಗೊಂಡೋದ್ರು. ಆ್ಯಂಡ್ ಸ್ಟಬ್ಸ್ ಔಟ್ ಆದಮೇಲೆ ಕ್ಲಾಸನ್ ಬಂದಿದ್ದು. ಸೊ ಕ್ಲಾಸನ್ ಅಂತೂ ಹಾಕೊಂಡು ರುಬ್ಬಕ್ಕೆ ಒಂದಳ, ಯಾಕಂದರೆ IPLಲ್ಲಿ SRH ಅಲ್ಲಿ ಆಡಿದ್ರಲ್ಲ ಆ ರೀತಿಯಲ್ಲಿ ಈ ಒಂದು ಮ್ಯಾಚಲ್ಲಿ ಆಡಿದ್ದು. ಬಟ್ ಇದು ಬಿಟ್ಟರೆ ಮಿಕ್ಕಿರೋವಂಥ ಮ್ಯಾಚಲ್ಲಿ ಅವರನ್ನು ಅಂತ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ನಮ್ಮ ಸ್ಪಿನ್ನರ್ಗಳಿಗೆ ನೋಡಿದ್ರೆ ಚರ್ರೆ ಚಚ್ಚಾಕ್ಬಿಟ್ರು. ಕುಲ್ದೀಪ್ಗಾದ್ರೂ ಆಗಿರ್ಬೋದು ಆ್ಯಂಡ್ ಅಕ್ಷರ್ಗಂತೂ ಆ ಒಂದು ಓವರಲ್ಲಿ 24 ರನ್ ಹೊಡೆದಾದ್ಮೇಲೆ ಮ್ಯಾಚ್ ಕಂಪ್ಲೀಟಾಗಿ ಟರ್ನ್ ಮಾಡ್ಕೊಂಡ್ಬಿಟ್ಟಿದ್ರು. ಇನ್ನೇನು ಬಿಲೋ 6 ರನ್ ರಿಕ್ವೈರ್ಡ್ ರನ್ ಬೇಕಿತ್ತು ಅವ್ರಿಗೆ. ಸೊ ಅಂಥ ಒಂದು ಮ್ಯಾಚ್ನ ಇಂಡಿಯಾ ತೊಗೊಂಡು ಬಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಇಂಡಿಯನ್ ಬೌಲಿಂಗ್ ಲೈನಪ್ಗೆ. ಸಖತ್ತಾಗಿ ಮಾಡಿದ್ದಾರೆ. ಇಂಡಿಯನ್ ಬೌಲಿಂಗ್ ಲೈನಪ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ್ಯಂಡ್ ಒಂದು ವಿಚಾರ ಅಂತಂದರೆ ಕಂಟಿನ್ಯೂಸ್ ಆಗಿ ಇದೇ ಒಂದು ಬೌಲಿಂಗ್ ಲೈನಪ್ನ ತೊಗೊಂಡು ಬಂದಿದ್ದು. ಬಟ್ ಆ್ಯಂಡ್ ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಲಿವರಿ ಮಾಡ್ಕೊಂಡು ಬಂದಿದ್ದಾರೆ ಅರ್ಷದೀಪ್ ಆ್ಯಂಡ್ ಬುಮ್ರಾ. ಯಾವಾಗ ಯಾವಾಗ ರಿಕ್ವೈರ್ಮೆಂಟ್ ಇದೆ ಅವ್ರದ್ದು, ಅವರು ಅಲ್ಲಿ ಸ್ಟ್ಯಾಂಡ್ ಔಟ್ ಆಗಿ ನಿಂತ್ಕೊಂಡು ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಅದು ಒಂದು ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೊತ್ತಿಲ್ಲ man of the match maybe ಯಾರಿಗೆ ಕೊಡ್ತಾರೆ ಅಂತ, ಮೇ ಬಿ ವಿರಾಟ್ ಕೊಹ್ಲಿ ಅವ್ರು ಕೊಡ್ಬೋದು. ಸೊ ಯಾಕಂದರೆ ಬೌಲಿಂಗಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ 3 ವಿಕೆಟ್ ತೊಗೊಂಡಿದ್ದಾರೆ. ಆ್ಯಂಡ್ ಬುಮ್ರಾ ಆ್ಯಂಡ್ ಅರ್ಷದೀಪ್ ಇಬ್ಬರದ್ದು ಕೂಡ ಬಿಲೋ 6 ಎಕನಾಮಿ ರೇಟ್ ಇದೆ, ವಿಕೆಟ್ಸ್ ಕೂಡ ತೊಗೊಂಡಿದ್ದಾರೆ. ಆ್ಯಂಡ್ ವಿರಾಟ್ ಕೊಹ್ಲಿ ಒಂದು 76 ರನ್ ಹೊಡೆದಿದ್ದಾರೆ. So and 47 run Axar Patel. But Axar Patel and Kuldeep Yadav ಈ ಒಂದು ಮ್ಯಾಚಲ್ಲಿ ತುಂಬ ಒಂದು ಎಕ್ಸ್ಪೆನ್ಸಿವ್ ಆಗಿದ್ದಾರೆ. ಮಿಕ್ಕಿದ್ರೆ ಇಲ್ಲಿ ಮಿಕ್ಕಿರುವಂಥ ಮ್ಯಾಚಸ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಮೇ ಬಿ ಇದು ಪಿಚ್ಚೆ ಆ ಥರ ಇತ್ತು ಅಂತ ಅನಿಸುತ್ತೆ. ಸೊ ಸ್ಪಿನ್ ಫ್ರೆಂಡ್ಲಿ ಆಗಿರಲಿಲ್ಲ ಅಂದ್ಕೊತೀನಿ. ಬಟ್ ಅಬ್ಬಾ, ಆಲ್ಮೋಸ್ಟ್ 13 ವರ್ಷ ಆದಮೇಲೆ ಒಂದು T20 ಒಂದು ವರ್ಲ್ಡ್ ಕಪ್ಪು ಇಂಡಿಯಾಗೆ ಬರ್ತಿರೋದು ತುಂಬ ಖುಷಿ ವಿಚಾರ. ಆ್ಯಂಡ್ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಸೊ 13ರಿಂದ ತೊಗೊಂಡ್ರು ಕೂಡ, 11ರಿಂದ ತೊಗೊಂಡ್ರು ಕೂಡ, ಅಲ್ಲಿಂದ ಆವಾಗಿನ ಟೀಮ್ಗೂ ಇವಾಗಿನ ಟೀಮ್ಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಬಟ್ ಆವಾಗಿನ ಪ್ಲೇಯರ್ಗಳು ಕ್ವಾಲಿಟಿ ಬೇರೆ ಇರ್ಬೋದು. ಬಟ್ ಈ ಒಂದು ಟೈಮಲ್ಲಿ ತೊಗೊಳಕ್ಕೆ ಇಂಡಿಯನ್ ಟೀಮ್ ಸಖತ್ ಸ್ಟ್ರಾಂಗ್ ಆಗಿದೆ. ಬಟ್ ವರ್ಲ್ಡ್ ಕಪ್ ಅನ್ನೋದೊಂದು ಬಂದಿರಲಿಲ್ಲ. ಬಟ್ ತುಂಬ ಹತ್ತತ್ರದಲ್ಲಿ ಹೋಗಿ ಸೋತಿದ್ದೀವಿ ಸುಮಾರು ಟೈಮಲ್ಲಿ. ಬಟ್ ಈ ಸಾರಿ ಒಂದು ವರ್ಲ್ಡ್ ಕಪ್ ಬಂದಿರೋದು ತುಂಬ ಖುಷಿ ಪಡುವಂಥ ವಿಚಾರ ಆ್ಯಂಡ್ ಹೆಮ್ಮೆ ಪಡುವಂಥ ವಿಚಾರ ಕೂಡ. ಆ್ಯಂಡ್ ಸೆಲೆಬ್ರೇಷನ್ ನಡೀತಾ ಇದೆ, ಪಟಾಕಿಗಳು ಸೌಂಡ್ ಕೇಳಿಸ್ತಾ ಇದೆ ಆ್ಯಂಡ್ ಕೂಗಾಟಗಳು ಕೇಳ್ತಾ ಇದೆ, ಜೈಕಾರಗಳು ಕೇಳ್ತಾ ಇದೆ. ಸೊ ನೀವು ಈ ಮ್ಯಾಚ್ನ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊಂತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್.